ಸರ್ ನೀವೆಲ್ಲ? ಅಲ್ಲ ಸರ್.
ಲೈಸೆನ್ಸ್ ಸರ್ವೇಯರ್ ಅಂತ ಹೇಳ್ತಾರೆ.
ಹಾ.
ನಾನು ಗೌರ್ಮೆಂಟ್ ಸರ್ವೇಯರು, ಲೈಸೆನ್ಸ್ ಸರ್ವೇಯರ್.
ಹಾ, ಎಲ್ಲಿ ಐಡಿ ಕಾರ್ಡ್ ಕೊಟ್ಟಿಲ್ಲ ನಿಮ್ಗೆ? ಯಾಕೆ ಒಳಗಡೆ ಯಾಕೆ ಹಾಕಿದ್ದೀರಾ?
ಹಾಕಿರ್ತೀವಿ.
ಹಾ.
ಏನಿಲ್ಲ.
ಅವರು ಇವ್ರ್ಯಾರು?
Licence surveyor.
ಎಲ್ಲ ಲೈಸೆನ್ಸ್ ಸರ್ವೆ, ಲೈಸೆನ್ಸ್ ತೋರಿಸ್ರಿ, ತೋರಿಸಿ. ನೀವು ಮಾತ್ರ ಯೂಸ್ ಮಾಡ್ಬೋದಾ? ಹಾ, ಮತ್ತೆ ಹಾಕಿ, ಐಡಿ ಕಾರ್ಡ್ ಹಾಕಿ. ಯಾಕೆ ಐಡಿ ಕಾರ್ಡ್?
ಹಿಂಗೆ ಹಾಕಿದ್ರು, ಇಲ್ಲಿಗೆ ಹಾಕಿ ಇರ್ತೀವಿ ಇಲ್ಲಿಗೆ.
ಹಾಕಿ ಇಲ್ಲ ನೀವು ಐಡಿ ಕಾರ್ಡ್. ಇವ್ರು ತೋರಿಸಿ, ಲೈಸೆನ್ಸ್ ಸರ್ವೇರ್ ಅಂತ ಇರುತ್ತೆ. ಕಡತಗಳು ಸರ್ಚ್ ಮಾಡ್ತಾ ಇದ್ರಲ್ಲ, ತೋರಿಸಿ ಕಡತಗಳು. ಸರ್, ನಿಮ್ದು ಲೈಸೆನ್ಸ್ ತೋರಿಸಿ.
ನೀವು ಒಳಗಡೆನೆ ಬರಂಗಿಲ್ಲ ಇಲ್ಲಿ ರೆಕಾರ್ಡ್ ರೂಮ್ ಅಲ್ಲಿ ಅಲ್ಲೇ.
ಇವ್ರನ್ನೆಲ್ಲ ಬರ್ಬೋದು, ಪ್ರೈವೇಟ್. ಇವ್ರು ಯಾರು?
ಪ್ರೈವೇಟ್.
ಅವರು ಅವರು
ಅವ್ರು ಕಾಂಟ್ರಾಕ್ಟ್ ಬೇಸಿಸ್ ಎಲ್ಲ ನಾವು ಕೆಲವರು.
ರೇ, ನೀವೆಲ್ಲ ಕಾನೂನು ಮಾತಾಡ್ಬೇಡ್ರಿ ನೀವೆಲ್ಲ. ಅವ್ರು ನೋಡ್ರಿ, ಅವರೆಲ್ಲ ಯಾರು? ಇವರೆಲ್ಲ ಯಾರು ನೋಡಿ. ಈ ವ್ಯಕ್ತಿ ಯಾರು? ಇವರೆಲ್ಲ ಬರ್ಬೋದು, ಅವರೆಲ್ಲ ಅವ್ರು ಬರ್ಬಾರ್ದಾ? ಹಾ, ಅವರೆಲ್ಲ ಯಾರು ಮತ್ತೆ? ಅವರು ಸರ್ಚ್ ಮಾಡ್ತಾ ಇರೋರು?
ಲೈಸೆನ್ಸ್ ಸರ್ವೇಯರು ಅವರು.
ಹ್ಮ್, ಎಲ್ಲಿ ಲೈಸೆನ್ಸ್? ಐಡಿ ಕಾರ್ಡ್ ಹಾಕ್ರಿ. ಸರ್ಕಾರಿ ಕಡತಗಳು ಇರೋದದು. ಯಾಕೆ ಗೊತ್ತಾಗಲ್ಲ ನಿಮ್ಗೆ ಅಷ್ಟು ಮಾತ್ರ? ಸರ್ಕಾರಿ ರೂಲ್ಸ್ ಗೊತ್ತಿಲ್ವಾ ನಿಮ್ಗೆ? SSR rules ಗೊತ್ತಿಲ್ವಾ? ಏನ್ ದೊಡ್ಡದಾಗ ಕಾನೂನು ಮಾತಾಡ್ತೀರಿ ಒಳಗಡೆ ಬರಬಾರ್ದು ಅಂತ. ಹಾಕಿ ನೀವು ಐಡಿ ಕಾರ್ಡ್ ಹಾಕಿ ಸರ್, ಲೈಸೆನ್ಸ್ ತೋರಿಸಿ. ಪಬ್ಲಿಕ್ ನಾವು. ನೀನ್ ಹಾಕಪ್ಪ, ಯಾಕಪ್ಪ ಲೈಸೆನ್ಸ್ ಸರ್ವೆ ನೀನು? ಎಲ್ಲಿ ತೋರಿಸು ಲೈಸೆನ್ಸ್. ಲೈಸೆನ್ಸ್ ಸರ್ವೆ ಒಳಗಡೆ ಬಿಟ್ಕೊಳಕ್ ಅವಕಾಶ ಇದೆಯಾ? ಹೇಳ್ರಿ, ದೊಡ್ಡದಾಗ ಕಾನೂನು ಮಾತಾಡ್ತಾ ಇದ್ದೀರಾ? ಹಲೋ, ಕಾನೂನು ಮಾತಾಡ್ತಾ ಹೇಳಿ, ಲೈಸೆನ್ಸ್ ಸರ್ವೆ ಒಳಗಡೆ ಬಿಟ್ಕೊಂಬೋದಾ?
ಪರ್ಮಿಷನ್.
ಅವರು ಪರ್ಮಿಷನ್ ಯಾರು ಕೊಟ್ರು?
ಸಾಹೇಬ್ರೆ ಕೊಟ್ಟಿರ್ತಾರೆ.
ಯಾವ ಸಾಹೇಬ್ರು?
ಏರಿಯಾದಾರನೇ. ಆಮೇಲೆ ಅವರು ಲೈಸೆನ್ಸ್ ಸರ್ವೇರ್, ಅವರು ಲೈಸೆನ್ಸ್ ಸರ್ವೇರ್ ಇಲ್ಲಿರೋ.
ನೀವು ಒಳಗಡೆ ಹಾಕೊಂಡು ಐಡಿ ಕಾರ್ಡ್ ನ ನೀವು ಈಚೆ ಹಾಕೊಳ್ತಾರ ಇದ್ ಮಾಡ್ತಾ ಇದ್ದೀರಾ ನೀವೆಲ್ಲ ನಾಟಕಗಳು.
ಐಡಿ ಕಾರ್ಡ್ ಇಲ್ಲ, ಬರೋದೇ ಇಲ್ಲ.
ಏ, ನೀವು ಇವಾಗ ಮತ್ತೆ ಕರ್ಕೊಂಡ್ ಬಂದಿದ್ದೀರಾ ಲೈಸೆನ್ಸ್ ಸರ್ವೇರ್ನ ಜೊತೆರ್ನ? ಯಾರನ್ನ ಬೇರೆಯವ್ರನ್ನೆಲ್ಲ ಮಿಂಗಲ್ ಮಾಡ್ಕೊಂಡ್ ಕರ್ಕೊಂಡ್ ಬಂದಿದ್ದೀರಾ?
ನಾನೇನು ಕರ್ಕೊಂಡ್ಬರ್ಲಿ ಅವ್ರಿಗೆ?
ಇಲ್ಲ, ಸರ್ಕಾರಿ ಕಡತಗಳು ಇವೆಲ್ಲ ನೋಡಿ ಎಲ್ಲ. ಯಾವ ಮಿಸ್ ಆದ್ರೆ ಯಾರಿಗೂ ಗೊತ್ತಿಲ್ಲ ಅಲ್ಲಿ. ಸರ್ ನೀವೆಲ್ಲ? ಅಲ್ಲ ಸರ್.
ಲೈಸೆನ್ಸ್ ಸರ್ವೇಯರ್ ಅಂತ ಹೇಳ್ತಾರೆ.
ಹಾ.
ನಾನು ಗೌರ್ಮೆಂಟ್ ಸರ್ವೇಯರು, ಲೈಸೆನ್ಸ್ ಸರ್ವೇಯರು.
ಹಾ, ಎಲ್ಲಿ ಐಡಿ ಕಾರ್ಡ್ ಕೊಟ್ಟಿಲ್ಲ ನಿಮ್ಗೆ? ಯಾಕೆ ಒಳಗಡೆ ಯಾಕೆ ಹಾಕಿದ್ದೀರಾ?
ಹಾಕಿರ್ತೀವಿ.
ಹಾ.
ಏನಿಲ್ಲ.
ಅವರು ಇವ್ರ್ಯಾರು?
Licence surveyor.
ಎಲ್ಲ ಲೈಸೆನ್ಸ್ ಸರ್ವೆ, ಲೈಸೆನ್ಸ್ ತೋರಿಸ್ರಿ, ತೋರಿಸಿ. ನೀವು ಮಾತ್ರ ಯೂಸ್ ಮಾಡ್ಬೋದಾ? ಹಾ, ಮತ್ತೆ ಹಾಕಿ, ಐಡಿ ಕಾರ್ಡ್ ಹಾಕಿ. ಯಾಕೆ ಐಡಿ ಕಾರ್ಡ್?
ಹಿಂಗೆ ಹಾಕಿದ್ರು, ಇಲ್ಲಿಗೆ ಹಾಕಿ ಇರ್ತೀವಿ ಇಲ್ಲಿಗೆ.
ಹಾಕಿ ಇಲ್ಲ ನೀವು ಐಡಿ ಕಾರ್ಡ್. ಇವ್ರು ತೋರಿಸಿ, ಲೈಸೆನ್ಸ್ ಸರ್ವೇರ್ ಅಂತ ಇರುತ್ತೆ. ಕಡತಗಳು ಸರ್ಚ್ ಮಾಡ್ತಾ ಇದ್ರಲ್ಲ, ತೋರಿಸಿ ಕಡತಗಳು. ಸರ್, ನಿಮ್ದು ಲೈಸೆನ್ಸ್ ತೋರಿಸಿ.
ನೀವು ಒಳಗಡೆನೆ ಬರಂಗಿಲ್ಲ ಇಲ್ಲಿ ರೆಕಾರ್ಡ್ ರೂಮ್ ಅಲ್ಲಿ ಅಲ್ಲೇ.
ಇವ್ರನ್ನೆಲ್ಲ ಬರ್ಬೋದು, ಪ್ರೈವೇಟ್. ಇವ್ರು ಯಾರು?
ಪ್ರೈವೇಟ್.
ಅವರು ಅವರು
ಅವ್ರು ಕಾಂಟ್ರಾಕ್ಟ್ ಬೇಸಿಸ್ ಎಲ್ಲ ನಾವು ಕೆಲವರು.
ರೇ, ನೀವೆಲ್ಲ ಕಾನೂನು ಮಾತಾಡ್ಬೇಡ್ರಿ ನೀವೆಲ್ಲ. ಅವ್ರು ನೋಡ್ರಿ, ಅವರೆಲ್ಲ ಯಾರು? ಇವರೆಲ್ಲ ಯಾರು ನೋಡಿ. ಈ ವ್ಯಕ್ತಿ ಯಾರು? ಇವರೆಲ್ಲ ಬರ್ಬೋದು, ಅವರೆಲ್ಲ ಅವ್ರು ಬರ್ಬಾರ್ದಾ? ಹಾ, ಅವರೆಲ್ಲ ಯಾರು ಮತ್ತೆ? ಅವರು ಸರ್ಚ್ ಮಾಡ್ತಾ ಇರೋರು?